ಹಂಗೋಮ ಹಂಗೆ ಹೋಮ.
ನೋಡಿ, ಇದೆಲ್ಲ ಜನಸಾಮಾನ್ಯರಿಗೆ. ಅಲ್ಲಿ ವಿ ಐ ಪಿ ಇದೆ ಮುಂದ್ಗಡೆ. ನೋಡಿ, ಎಷ್ಟೊಂದು ಸೆಕ್ಯೂರಿಟಿ, ಎಷ್ಟೊಂದು ನೀಟಾಗಿ ಮಾಡ್ತಾ ಇದ್ದಾರೆ ಎಲ್ಲಾನು. ಇಷ್ಟೊಂದು ಜನ ಹೆಂಗ್ ಮೇಂಟೈನ್ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಡೌಟು, ಬಟ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ಅಷ್ಟೊಂದು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ಅಷ್ಟೇ ಸೆಕ್ಯೂರಿಟಿ ಆಗಿರುತ್ತೆ. ಎಲ್ಲರೂ ಬಂದು ಎಂಜಾಯ್ ಮಾಡಿ, ಗಲಾಟೆ ಆಗಲಿ ಆ ಥರ ಈ ಥರ ಏನೋ ಒಂದು ವ್ಯವಸ್ಥೆಯನ್ನು ಹಾಳು ಮಾಡುವಂಥ ರೀತಿ ಯಾರು ಮಾಡಬೇಡಿ. ದಯವಿಟ್ಟು ಎಲ್ಲರೂ ಬಂದು ಸಖತ್ತಾಗಿ ಎಂಜಾಯ್ ಮಾಡಿ. ಹಿಂದೆ ಎಲ್ಲ ಫುಲ್ ಫ್ರೀ ಇದೆ, ಡ್ಯಾನ್ಸ್ ಮಾಡಿ, ಎಲ್ಲರೂ ಎಂಜಾಯ್ ಮಾಡಿ ಅಂತ ಹೇಳ್ತೀವಿ. ಸ್ಟೇಜ್ ನೋಡಿ ಎಷ್ಟು ಅದ್ಧೂರಿಯಾಗಿ ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ಯಾವ ರೇಂಜಿಗಿದೆ. ವಿ ಐ ಪಿಗಳಿಗೆ ಮತ್ತು ಗಿಚ್ಚಿಗಿಲಿಗಿಲಿ ತಂಡದವರಿಗೆ ಡ್ರೆಸ್ಸಿಂಗ್ ರೂಮ್ಗಳು ಹೇಗಿದ್ದಾವೆ ಅದ್ಧೂರಿಯಾಗಿ ನೋಡಿ.
ಏನು ಒಳಗೆ ಏನಿತ್ತು ನಡಿ. ಇಲ್ಲೂ ಟ್ಯಾಬ್ಲೆಟ್ ಹಾಕಿರ್ಬೇಕು. ಊಟ ಏನಿದು ಅಲ್ವಾ?
ಇಲ್ಲಿ ಊಟ ಊಟ ಬಾ.
ಮನಿ ಸ್ಟೇಜ್ ಪಕ್ಕ ಅಂದಿದ್ದು.
ಇಲ್ಲಿ ಎಲ್ಲ ಅಂಗಡಿಗಳು,
ಆಗ್ಲೇ ಹಾಕೋರಲ್ಲ ಯಾರ್ಯಾರು.
ಈ ಕಡೆ ಎಲ್ಲ ಊಟ ಇದೆ ನೋಡಿ ಸ್ಟೇಜು.